ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ಅಚ್ಚು ವರ್ಲ್ಡ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಇವಾಗ ಈ ಸ್ಟಾರ್ಟಿಂಗಲ್ಲಿ ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ನಾನು ನಿಮಗೆ ಇವತ್ತು ನಮ್ಮ ಮೈಸೂರು ಎಕ್ಸಿಬಿಷನ್ ವಸ್ತು ಪ್ರದರ್ಶನ ನಡೆಯುತ್ತಲ್ಲ, ಆ ಜಾಗದಲ್ಲಿ ನಡೀತಿರುವಂಥ ಒಂದು ಕರ್ನಾಟಕ ಸಂಭ್ರಮ ಅಂತ ಒಂದು ಎಕ್ಸಿಬಿಷನ್ ನಡೀತಿದೆ. ಅಲ್ಲಿರುವಂಥ ಪ್ಲೇಸ್ ಬಗ್ಗೆ ಮಾಹಿತಿ ಕೊಡ್ತಿದ್ದೀನಿ. ಇದಕ್ಕೆ ಎಂಟ್ರಿ ಫೀಸ್ ಬಂದು 60 ರೂಪಾಯಿ. 60 ರೂಪಾಯಿ ಕೊಟ್ಟು ಎಂಟ್ರಿ ಆದ ತಕ್ಷಣವೇ ನಾನು ತೋರಿಸ್ತಿದ್ದೀನಲ್ಲ, ಈ ಥರ ಒಂದು ಚಿಟ್ಟೆಗಳು ಮತ್ತು ಏನದು ಕೊಂಡಿ ಇರುತ್ತಲ್ಲ ಹಿಂದೆ, ಚೇಳು, ಆ ಥರ ಎಲ್ಲ ಒಂದು ಸಖತ್ತಾಗಿ ಮಾಡಿದ್ದಾರೆ. ಮಕ್ಕಳನ್ನಂತೂ ಮಿಸ್ ಮಾಡಬೇಡಿ, ಕರ್ಕೊಂಡೋಗಿ. ಬರೀ ನೀವೇ ಹೋಗಬೇಡಿ, ಮಕ್ಕಳು ಕರ್ಕೋದ್ರೆ ನೋಡೋಕ್ಕಾಗಲ್ಲ ಅಂತ. ನೆಕ್ಸ್ಟು ಹೋದ ತಕ್ಷಣವೇ ನೀವು ಹಿಂದೆ ನೋಡ್ದಂಗೆ ಒಂದು ಚಂದ್ರಯಾನದ್ದು ಏನೋ ಮಾಡಿಟ್ಟಿದ್ದಾರೆ. ಇನ್ನು ಅದೇ ಶಾಪಿಂಗ್ ಶಾಪಿಂಗ್ ಶಾಪಿಂಗ್, ಎಲ್ಲಿ ನೋಡಿದ್ರು ಶಾಪಿಂಗ್ ಐಟಮ್ಮೇ ಇರೋದು. ಮನೆಗೆ ಬೇಕಾಗಿರುವಂತಹ ತಿನ್ನೋದು ಅಥವಾ ಮನೆಗೆ ಬೇಕಾಗಿರುವಂತಹ ಐಟಮು. ಹೋದರೆ ಅಂತೂ ಒಂದು 2000 3000 ಕಟ್ಟಾಗ್ದೇ ಇರಲ್ಲ. ಮತ್ತು ಮುಂದೆ ಅಲ್ಲಿ ಶಾಪಿಂಗ್ದು ಮುಗಿದಾದ ನಂತರ ಒಂದು ಜಾಗ ಇದೆ. ನಾನು ಅಂದ್ಕೊಂಡೆ ಎಂಟ್ರಿ ಫೀಸ್ 60 ರುಪೀಸ್ ಅಷ್ಟೇ, ಒಳಗಡೆ ಹೋದರೆ ಅಷ್ಟೇ ತಾನೇ ಅಂದ್ಕೊಂಡೆ. ಅಲ್ಲಿ ನೋಡಿದ್ರೆ ಪ್ರತಿಯೊಂದಕ್ಕೂ ಪ್ರತಿಯೊಂದು ಚಾರ್ಜು. ಇಲ್ಲಿ ನೋಡ್ತಿದ್ದೀರಲ್ಲ, ಇಲ್ಲಿ ನಾವು ಒಳಗಡೆ ಹೋಗಿದ್ದು ಇದಕ್ಕೆ ಸಪ್ರೇಟ್ ಚಾರ್ಜು 60 ರೂಪಾಯಿ. ಇದಕ್ಕೆ 60 ರೂಪಾಯಿ ಕೊಟ್ಟು ಒಳಗಡೆ ಹೋಗಿದ್ವಿ. ಏನು ಲಾಸ್ ಇಲ್ಲ. ಒಂಥರ ಈ ಹಿಂದಿ ಇಂಗ್ಲೀಷ್ ಫಿಲಮ್ಗಳೆಲ್ಲ ನೋಡಿದ್ರೆ ನನಗೆ ಭಯ ಆಯ್ತಿತ್ತು. ಮತ್ತು ಇನ್ನೊಂದು ವಿಷಯ, ನನ್ನ ಮಗ ಯಾವುದಕ್ಕೂ ಯಾರಿಗೂ ಹೆದ್ರಿಕೊಳ್ಳೋದೇ ಇಲ್ಲ. ಅಂಥದ್ರಲ್ಲಿ ಅವನು ಈ ವೆರೈಟಿ ವೆರೈಟಿ ವಿಚಿತ್ರವಾಗಿರೋ ಗೊಂಬೆಗಳೆಲ್ಲನೂ ಆ್ಯನಿಮೇಷನ್ಸ್ ಎಲ್ಲ ನೋಡಿ ಫುಲ್ಲು ಭಯ ಪಡ್ತಾಯಿದ್ದ. ಇಲ್ಲಿ ಅವತಾರದೊಂದು ಹೀರೋ ಹೀರೋಯಿನ್ದು ಅದನ್ನು ಮಾಡಿಟ್ಟಿದ್ದಾರೆ. ಒಟ್ಟಿನಲ್ಲಿ ಇದು ಒಂದು 60 ರೂಪಾಯಿ ಕೊಟ್ಟು ಹೋದರೆ ಲಾಸ್ ಏನಿಲ್ಲ, ಚೆನ್ನಾಗಿದೆ. ಅದ್ರ ಮುಂದೆ ನೆಕ್ಸ್ಟ್ ಹೋದರೆ ಒಂದು ಪ್ರಾಣಿಗಳೆಲ್ಲ ಇಟ್ಟಿದ್ದಾರೆ. ಪ್ರತಿಯೊಂದು ಪ್ರಾಣಿ ಮತ್ತು ಅದ್ರ ಸೌಂಡ್ ಹೇಗೆ ಮಾಡುತ್ತೆ ಅಂತ, ಮತ್ತು ಪ್ರತಿಯೊಂದು ಪ್ರಾಣಿಗೂ ಅದರದ್ದೇ ಆದ ಒಂದು ಮೂಮೆಂಟ್ ಮಾಡಿಟ್ಟಿದ್ದಾರೆ. ಜಿಂಕೆ, ಸಿಂಹ ಮತ್ತು ಕಾಂಗೂರು, ಚಿಂಪಾಂಜಿ ಮತ್ತು ಹಸು ಎಲ್ಲ ನೋಡ್ಬೋದು ನೀವು. ಮಕ್ಳಿಗಂತೂ ಕ್ಯೂರಿಯಾಸಿಟಿ, ಈ ಪ್ಲೇಸ್ ಅಂತೂ ಸಖತ್ ಎಂಜಾಯ್ ಮಾಡ್ತಾರೆ ಅವರು. ಈಚೆ ಬರೋಕ್ಕೆ ಅವರಿಗೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬೇಕು. ಒಂದು 3 ಪೆಂಗ್ವಿನ್ ಇಟ್ಟಿದ್ದಾರೆ. ಇದು ನೋಡಿದ ತಕ್ಷಣ ಯಾರೋ ನನ್ನ ಫ್ರೆಂಡ್ಸ್ ನೆನಪಾದರು. ಮತ್ತು ಇಲ್ಲಿ 3 ಮಂಕೀಸ್ನು ಇಟ್ಟಿದ್ದಾರೆ. ಇದನ್ನು ನೋಡಿದ ತಕ್ಷಣ ನನಗೆ ಯಾರೋ ನನ್ನ ಫ್ರೆಂಡ್ಸ್ ನೆನಪಾದರು ತಕ್ಷಣ ಆ ಜಾಗದಲ್ಲಿ. ಮತ್ತು ಹಂಗೆ ಮುಂದೆ ಹೋದರೆ ನೋಡಿ, ಕರಡಿ ಮತ್ತು ಡೈನಾಸರಸ್, ನೆಕ್ಸ್ಟು ಒಂದು ಟೈಗರು, ಎಲಿಫೆಂಟ್ ಎಲ್ಲ ಇದೆ. ನೀವು ಈ ಮೈಸೂರಲ್ಲಿ ನೋಡೋಕ್ಕೆ ತುಂಬ ಪ್ಲೇಸ್ ಇದ್ದಾವೆ. ಮೈಸೂರು ಅಂದ್ರೇ ಒಂದು ತಾಣಗಳ ಒಂದು ತವರು ಅಂತ ಹೇಳ್ಬೋದು ಅಲ್ವಾ? ನನಗಂತೂ ಮೈಸೂರು ಅಂದರೆ ತುಂಬ ಇಷ್ಟ. ನಾನು ಆದಷ್ಟು ಪ್ಲೇಸ್ಗಳನ್ನ ನೋಡಿದ್ದೀನಿ ಅಂದ್ಕೊಳ್ತೀನಿ. ನೀವ್ಯಾರು ನೋಡಿಲ್ಲ ಅಂದರೆ ಒಂದೆರಡು ದಿನ ಫ್ರೀ ಮಾಡಿಕೊಂಡು ರಜೆ ಹಾಕಿ ಬಂದು ನೋಡಿ, ಚೆನ್ನಾಗಿದೆ ಎಲ್ಲ ಪ್ಲೇಸು. ಸುಮ್ಮನೆ ಅಷ್ಟು ಅಷ್ಟು ದುಡ್ಡು ಕಟ್ಟಿಕೊಟ್ಟು ಬೇರೆ ಕಡೆ ಎಲ್ಲ ಹೋಗ್ಬರ್ತೀವಿ. ಇಲ್ಲೇ ನಮ್ಮ ಅಕ್ಕಪಕ್ಕ ಇರೋ ಫಸ್ಟು ಪ್ಲೇಸ್ಗಳನ್ನ ನೋಡಿ, ಚೆನ್ನಾಗಿದೆ. ಮತ್ತು ಈ ಮುಂದೆ ಹೋದ್ರಂತೂ ಒಳ್ಳೆ ಪ್ಲ್ಯಾನ್ ಮಾಡಿದ್ದಾರೆ. ಎಲ್ಲೋದ್ರೂ ಅಷ್ಟೇ ಪ್ಲ್ಯಾನ್ ಮಾಡಿರ್ತಾರೆ. ಯಾಕಂದರೆ ಆಟ ಆಡೋದೆಲ್ಲ ಇಟ್ಟಿದ್ದಾರೆ ಅಲ್ಲಿ. ಮಕ್ಕಳು ಹೆಂಗಿದ್ರೂ ಆಟ ಮಾಡ್ತಾರೆ. ನನಗಂತೂ ಸಖತ್ತು ತಲೆನೋವು ಬಂದ್ಬಿಡ್ತು. ಯಾಕಂದರೆ ನನ್ನ ಮಗಳನ್ನ ಕೂರಿಸಿದ್ರೆ ಆ ನೀರೊಳಗಡೆ ಚಿಕ್ಕ ಮಕ್ಳನ್ನ ಬಿಡಲ್ಲ ಅವರು. ನನ್ನ ಮಗಳನ್ನ ಕೂರಿಸಿದ್ರೆ ನನ್ನ ಮಗ ಬಿಡಲ್ಲ, ಅಳ್ತಾಯಿದ್ದ. ಹೆಂಗೋ ಮ್ಯಾನೇಜ್ ಮಾಡಿ ಆಟ ಆಡಿಸ್ಕೊಂಡು, ಎಲ್ಲ ಆಟನೂ ಆಡಿಸ್ಬೇಕು ಅಂತ ಹಠ ಮಾಡ್ತಿದ್ರು. ನಾನು ಯಾವ್ದು ಸೇಫ್ಟಿ ಅದು ಮಾತ್ರ ಆಡಿಸ್ಕೊಂಡು, ಒಂದು ಪಾರ್ಕ್ ಇತ್ತು, ಅಲ್ಲೇ ಪಾರ್ಕ್ ಇದೆ, ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಪಾರ್ಕ್ ಹೋದ್ವಿ, ಆಟ ಆಡ್ಕೊಂಡು ಬಂದ್ವಿ. ಸಖತ್ತಾಗಿದೆ ಪ್ಲೇಸು, ನೀವು ಒಂದು ಸಲ ಟ್ರೈ ಮಾಡಿ. Thank you.